ನಮಸ್ಕಾರ. ಇವತ್ತಿನ ದಿನ ನಾನು ನಿಮ್ಮೊಟ್ಟಿಗೆ ಸಂಖ್ಯಾಶಾಸ್ತ್ರ ಆರು, life path number six six ಅಂದ್ರೆ ಸಿಕ್ಸ್ ಫಿಫ್ಟೀನ್ ಟ್ವೆಂಟಿ ಫೋರ್ ಯಾರೆಲ್ಲ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿದೀರಾ ಇವರ ಒಂದು ಗುಣಗಳು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಯುಗಾದಿ ಭವಿಷ್ಯ ಇವರದು ಹೇಗಿದೆ ಅಂತಕ್ಕಂಥದ್ದನ್ನ ನಿಮ್ಮೊಟ್ಟಿಗೆ ವಿವರಿಸಲಿದ್ದೇನೆ. ಶುಕ್ರ ಗ್ರಹ ಇವರ ಒಂದು ಅಧಿಪತಿಯಾಗಿರ್ತದೆ. ಶುಕ್ರ ನಿಮಗೆಲ್ಲ ಗೊತ್ತಿರೋ ಹಾಗೆ ಶುಕ್ರ ಅಂತಕ್ಕಂಥದ್ದು ಬ್ಯೂಟಿ, ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ಗ್ರಹ. ಶುಕ್ರನ ಅಧಿಪತ್ಯದ ವ್ಯಕ್ತಿಗಳು ಸೌಂದರ್ಯ, ಕಲೆ ಹಾಗೂ ಐಶ್ವರ್ಯ ಒಂದು ಆಕರ್ಷಣೀಯ ಪ್ರತೀಕವಾಗಿದ್ದಾರೆ. ತುಂಬಾ ಪ್ಯಾಷನ್ ಪ್ರಿಯರು ಅಂತಕ್ಕಂತಹ ಒಂದು ಕುತೂಹಲ ಸಂಗತಿ. ಶುಕ್ರ ಗ್ರಹದ ಜನರು ಸುಲಭವಾಗಿ ಎಲ್ಲಾ ಒಂದು ಜನರೊಡನೆ ಬೇಗ ಬೆರೆತು ಹೋಗ್ತಾರೆ, ಎಲ್ಲರ ಒಂದು ಭಾವನೆಗಳಿಗೆ ಬೆಲೆ ಕೊಡ್ತಾರೆ. ಇವರು ಕಲೆ ಮತ್ತು ಪ್ಯಾಷನ್ ಪ್ರಿಯರು ಅಂತ ಹೇಳ್ಬೋದು. ಮತ್ತೆ ಚಿತ್ರಕಲೆ, ಸಂಗೀತ, ನೃತ್ಯ, ನಾಟಕ ಮತ್ತೆ ಚಿತ್ರಗಳಲ್ಲಿ ಕೂಡ, ಮೂವೀಸ್ಗಳಲ್ಲಿ ಕೂಡ ಇವರು ಆಕ್ಟ್ ಮಾಡ್ತಾರೆ ತುಂಬಾ ಚೆನ್ನಾಗಿ. ಇವ್ರಿಗೆ ಕಲೆಗಳು ಅಂತಕ್ಕಂಥವು ತುಂಬಾ ಮೈಗೂಡ್ಸ್ಕೊಂಡ್ಬಿಟ್ಟಿದಾವೆ. ಯಾಕಪ್ಪ ಅಂತಂದ್ರೆ ಇವರು ಶುಕ್ರ ಪ್ಲಾನೆಟ್ ಅಲ್ವಾ, ಅದಕ್ಕೆ. ಮತ್ತೆ ಇವ್ರಿಗೆ ತುಂಬಾ ಸ ಪರಿ ಪರಿಪೂರ್ಣವಾಗಿರ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು. ಮತ್ತೆ ಕುಟುಂಬದಲ್ಲಿ ತುಂಬಾ ಪ್ರೀತಿ ವಾತ್ಸಲ್ಯವನ್ನ ಇಟ್ಕೊಂಡಿರ್ತಾರೆ, ಆ ಹಿರಿಯರಿಗೆ ಗೌರವ ಕೊಡ್ತಾರೆ, ಅವರ ಒಂದು ಕುಟುಂಬವನ್ನ ತುಂಬಾ ಪ್ರೀತಿಸ್ತಾರೆ ಅಂತಕ್ಕಂಥದ್ದು ಕಂಡು ಬರ್ತದೆ. ಮತ್ತೆ ಇವರಿಗೆ ಯಾವ ತರ ಒಂದು ತೊಂದರೆಗಳು ಆಗ್ಬೋದಪ್ಪ ಅಂತಂದ್ರೆ ಇವರಿಗೆ ಪದೇ ಪದೇ ಸ್ವಲ್ಪ ತಲೆನೋವು ಬರೋ ಸಾಧ್ಯತೆ ಇರ್ತದೆ. ಮತ್ತೆ ಎದೆ ನೋವು, ಶ್ವಾಸಕೋಶ, ಕಿಡ್ನಿ ಮತ್ತು ಸಕ್ಕರೆ ಕಾಯಿಲೆ ಮತ್ತು ಸ್ವಲ್ಪ ಬಿ ಪಿ, ಯಾರೆಲ್ಲ ರಾಕ್ಷಸ ಗಣ ಇರ್ತೀರಲ್ಲ ಆ ತರದವರಿಗೆ ಮೆಂಟಲ್ ಪ್ರೆಷರ್ ಸ್ವಲ್ಪ ಜಾಸ್ತಿ ಆಗ್ತಿರ್ತದೆ, ಕೋಪಿಸ್ಟರ್ ಇರ್ತಾರಲ್ವಾ ಅದಕ್ಕೆ. ಇದನ್ನ ಈಗಲೇ ಬರ್ತದೆ ಅಂತ ಹೇಳಲ್ಲ, ಒಂದು ಏಜ್ ಆದ್ಮೇಲೆ ಸ್ವಲ್ಪ ವೇರಿಯೇಷನ್ಸ್ ಆಗ್ತಿರ್ತದೆ, ಅದಕ್ಕೆ ಹೇಳ್ತಿದ್ದೀನಿ. ಮತ್ತೆ ಈ ಶುಕ್ರವಾರ ಮತ್ತು ಬುಧವಾರ ಅಂತಕ್ಕಂಥದ್ದು ಇವರಿಗೆ ತುಂಬಾ ಚೆನ್ನಾಗಿ ಆಗ್ ಬರ್ತದೆ. ಶುಕ್ರವಾರ ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ಇವರು ಸಕ್ಸಸ್ ಅನ್ನ ಕಾಣ್ತಾರೆ. ಆ ಇವ್ರ ಲಕ್ಕಿ ನಂಬರ್ ಬಂದ್ಬಿಟ್ಟು ಸಿಕ್ಸ್ ಅಂತ ಆಗಿರ್ತದೆ. Six, fifteen, twenty four, thirty three, forty two ಮತ್ತೆ ನೈನ್ ಇವೆಲ್ಲ ಇವ್ರ ಲಕ್ಕಿ ನಂಬರ್ಸ್. ಈ ಒಂದು ಕಾಂಬಿನೇಷನ್ ಅಲ್ಲಿ ಯಾರು ಬರ್ತ್ ಡೇಟ್ ಇತ್ತಪ್ಪ ಅಂತಂದ್ರೆ ಆ ತರಹದ ವ್ಯಕ್ತಿಗಳನ್ನ ಇವರು ಪಾರ್ಟ್ನರ್ಶಿಪ್ ಫಾರ್ ಬಿಸ್ನೆಸ್ ಈ ತರ ಮಾಡ್ಕೊಳ್ಳಿಕ್ಕೆ ಅಥವಾ ಮದ್ವೆ ಮಾಡ್ಕೊಳ್ಳಿಕ್ಕೆ ಈ ತರ ಒಂದು ಕಾಂಬಿನೇಷನ್ ನೋಡಿದಾಗ ನಿಮ್ದು ಲೈಫ್ ಸ್ವಲ್ಪ ಸೆಕ್ಯೂರ್ ಆಗಿರ್ತದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಯಾಕಪ್ಪ ಅಂತಂದ್ರೆ ಇವತ್ತಿನ ಕಾಲದಲ್ಲಿ ಒಬ್ರಿಗೊಬ್ರಿಗೆ ಮ್ಯಾಚ್ ಆಯ್ತಪ್ಪ ಅಂತಂದ್ರೆ ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಮ್ಯಾರಿಡ್ ಲೈಫ್ ಅಲ್ಲಿ ಆಗಿರ್ಬೋದು, ನ್ಯೂಮರಾಲಜಿಕಲ್ ನಂಬರ್ ಮ್ಯಾಚ್ ಆದ್ರೆ ಅವ್ರ ಲೈಫ್ ತುಂಬಾ ಚೆನ್ನಾಗಿರ್ತಕ್ಕಂಥದ್ದೇ ಅಂತಕ್ಕಂಥದ್ದು ನಾವು ಕಂಡು ಬಂದಿದೆ. ಮತ್ತೆ ಇವರಿಗೆ ವಜ್ರ, ಡೈಮಂಡ್ ತುಂಬಾ ಆಗ್ ಬರ್ತದೆ. ಡೈಮಂಡ್ ಹಾಕಿದ್ರೆ ಇವ್ರಿಗೆ ಆಲ್ಮೋಸ್ಟ್ ಲಕ್ ಕುಲಾಯಿಸ್ತದೆ ಅಂತ ಹೇಳ್ಬೋದು. ಡೈಮಂಡು ಮತ್ತೆ ಇವರಿಗೆ ಒಳ್ಳೆ ಒಂದು ಜೇಡಿ ಚಿಲಿ ಗುಂಡಿ ಅಂತ ಹೇಳ್ತಾರೆ ಇನ್ನೊಂದು, ಅದು ಕೂಡ ಇವರಿಗೆ ತುಂಬಾ ಚೆನ್ನಾಗಿ ಒದಗ್ ಬರ್ತದೆ. ಮತ್ತೆ ಇವರು ಆ ತುಂಬಾ ಜಾಸ್ತಿ ಚೆನ್ನಾಗಿ ದುಡಿತಾರೆ, ಕಷ್ಟಪಟ್ಟು ದುಡಿತಾರೆ, ಮತ್ತೆ ಖರ್ಚು ಕೂಡ ಹಂಗೇ ಮಾಡ್ತಿರ್ತಾರೆ. ಆ ಮತ್ತೆ ಕಲಾತ್ಮಕ ಒಂದು ಪ್ರತಿಭೆ ಆಗಿರ್ತದೆ ಇವ್ರಿಗೆ. ತುಂಬಾ ವೈಯಕ್ತಿಕ ಜೀವನದಲ್ಲಿ ಎಮೋಷನಲ್ ಆಗಿರ್ತಾರೆ, ಮತ್ತೆ ತುಂಬಾ ಲಾಜಿಕಲ್ ಬಳಸ್ತಿರ್ತಾರೆ ಲೈಫಲ್ಲಿ. ಮತ್ತೆ ಆರೋಗ್ಯದ ಕಡೆ ಕಾನ್ಸಂಟ್ರೇಷನ್ ಮಾಡಲ್ಲ, ಸ್ವಲ್ಪ ಸಾತ್ವಿಕ ಆಹಾರವನ್ನ ಇವರು ಸೇವಿಸಲ್ಲ, ಕೆಲವೊಮ್ಮೆ ನೆಗ್ಲಿಜೆನ್ಸಿ ಮಾಡ್ಬಿಡ್ತಾರೆ, ಬರೀ ಕೆಲಸ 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 ಅಂತಂದು ಈ ತರ ಒಂದು ಮೆಂಟಾಲಿಟಿ ಇದೆ. ಆ ಯೋಗ, ಪ್ರಾಣಾಯಾಮ, ಆರೋಗ್ಯ ಒಂದು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಸಾತ್ವಿಕ ಆಹಾರವನ್ನ ಸೇವಿಸ್ತಕ್ಕಂಥದ್ದು ನೀವು ತುಂಬಾನೇ ಮುಖ್ಯ. ಮತ್ತೆ ಸಾಮಾನ್ಯವಾಗಿ ನೀವು ಮಹಾಲಕ್ಷ್ಮಿ, ಹೆಣ್ಣು ದೇವರಾಗಿರ್ತಕ್ಕಂತಹ ಒಂದು ಮಹಾಲಕ್ಷ್ಮಿ ಆಗಿರ್ಬೋದು, ಕಾಳಿಕಾ ದೇವಿ ಆಗಿರ್ಬೋದು, ಈ ತರ ಒಂದು ಹೆಣ್ಣು ದೇವರಿಗೆ ನಡ್ಕೊಂಡ್ರೆ ನಿಮಗೆ ಬೇಗ ಸಕ್ಸಸ್ ಕಾಣ್ತದೆ. ಯಾಕಂದ್ರೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ನೀವು ಹೆಣ್ಣು ದೇವರಿಗೆ ನಡ್ಕೊಳ್ತಕ್ಕಂಥದ್ದು ತುಂಬಾನೇ ಅವಶ್ಯಕತೆ ಆಗಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಒಂದು ವೃತ್ತಿ ಜೀವನ ಹೇಗಿದೆ ಅಂತಕ್ಕಂಥದ್ದನ್ನು ನೋಡಿದಾಗ ಈ ವರ್ಷ ನಿಮ್ಮ ಆರ್ಥಿಕ ಒಂದು ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ. ಹಳೆ ಒಂದು ಸಾಲ ಗೀಲ ಯಾವ್ದಾದ್ರು ಇದ್ರೆ ಆ ಸಾಲ ನಿವಾರಣೆ ಮಾಡ್ಕೊಳ್ತೀರಾ. ನೌಕರಿ, ಏಪ್ರಿಲ್ ನಂತರ ನಿಮಗೆ ನೌಕರಿಯಲ್ಲಿ ಉದ್ಯೋಗದಲ್ಲಿ ತುಂಬಾ ಚೆನ್ನಾಗಿ ಆಗ್ ಬರ್ಲಿದೆ. ಬಿಸ್ನೆಸ್ ಯಾರ್ಯಾರು ಮಾಡ್ತಿದ್ದೀರಾ ಅವರು ಹೊಸ ಹೊಸ ಒಂದು ಗ್ರಾಹಕರವನ್ನ ಸೆಳಿ ಸೆಳಿತಕ್ಕಂತಹ ಒಂದು ವ್ಯವಸ್ಥೆ ಕೂಡ ಮಾಡ್ತೀರಾ ಮತ್ತು ಲಾಭದಾಯಕವಾಗ್ತೀರಾ. ಮತ್ತೆ ಹೊಸ ಹೊಸ ಡೀಲ್ ಡೀಲರ್ಶಿಪ್ಗಳು ನಿಮ್ಗೆ ಸಿಗ್ತವೆ. ಮತ್ತೆ ಶುಕ್ರ ಗ್ರಹದ ಪ್ರಭಾವದಿಂದ ಯಾರೆಲ್ಲ ಬ್ಯೂಟಿ ಪಾರ್ಲರ್ ನಡೆಸ್ತಿದ್ದೀರಾ, ಫ್ಯಾಷನ್ ಡಿಸೈನಿಂಗ್, ಸಾರೀಸ್ ಅಂಗಡಿ ಆಗಿರ್ಬೋದು, ಶಾಪ್, ಈ ತರ ಜ್ಯುವೆಲರಿ ಶಾಪ್ ಆಗಿರ್ಬೋದು ಅಥವಾ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಹೋಟೆಲ್ ಉದ್ಯಮದಲ್ಲಿರೋರಿಗೆ ತುಂಬಾ ಲಾಭ ಆಗ್ತದೆ ಅಂತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಡು ಬರ್ತದೆ. ಹಾಗೆ ಜೂನ್ ಮತ್ತು ಸೆಪ್ಟೆಂಬರ್ ನಡುವಿನ ಒಂದು ಅವಧಿಯಲ್ಲಿ ಹೊಸ ಹೊಸ ಹೂಡಿಕೆಗಳು ಕಂಡು ಬರ್ತಕ್ಕಂತಹದ್ದು ನಿಮಗೆ ಕಾಣ್ ಬರ್ತದೆ. ಇನ್ನ ಪ್ರೀತಿ ವೈವಾಹಿಕ ಜೀವನ ಯಾವ ತರ ಇದೆ ನಿಮ್ದು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರ್ಯಾರೆಲ್ಲ ಸಿಂಗಲ್ ಇರ್ತಿರಲ್ಲ ಅವರು ಮಿಂಗಲ್ ಆಗಿರ್ರಿ ಆಗ್ತೀರಾ. ಯಾಕಂದ್ರೆ ಇವ್ ನಿಮಗೆ ಕಂಕಣ ಭಾಗ್ಯ ಅಂತಕ್ಕಂಥದ್ದು ಕೂಡಿ ಬರಲಿದೆ. ಮತ್ತು ಕೆಲವು ಗೆಳೆಯರು ಹಾಗೂ ಕುಟುಂಬದ ಒಂದು ಅನಿರೀಕ್ಷಿತ ಸಹಾಯ ಕೂಡ ನಿಮಗೆ ಲಭಿಸ್ತದೆ. ವೈವಾಹಿಕ ಜೀವನ ಸಾಧಾರಣ ಮತ್ತು ಸದೃಢವಾಗಿರ್ತದೆ. ಹೊಸ ಹೊಸ ಸಂಬಂಧಗಳು ನಿಮಗೆ ಹುಡುಕಿ ಹುಡುಕೊಂಡು ಬರ್ಲಿವೆ. ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಕುಟುಂಬಕ್ಕೆ ಸಂಬಂಧಂತಹ ಒಂದು ಚಿಕ್ಕ ಪುಟ್ಟ ಕಲಹಗಳು ಆಗ್ತವೆ, ಅದನ್ನ ಕೂತ್ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ. ಇನ್ನ ಆರೋಗ್ಯದ ಒಂದು ವಿಚಾರಕ್ಕೆ ಬಂದ್ರೆ ಮಾನಸಿಕ ಒಂದು ಒತ್ತಡವನ್ನ ನೀವು ಕಡಿಮೆ ಮಾಡ್ಕೋಬೇಕು. ತುಂಬಾ ಮೆಂಟಲ್ ಪ್ರೆಷರ್ ತುಂಬಾ ಇದೆ ನಿಮಗೆ. ಆ ನಿಮ್ಮ ಜೀವನ ಶೈಲಿನ ಬದಲಿ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಸ್ವಲ್ಪ ಹಾರ್ಮೋನ್ ಸಮಸ್ಯೆ ಆಗ್ತಿರ್ತದೆ, ಅದನ್ನ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಆಹಾರದಲ್ಲಿ ಸಕ್ಕರೆಯನ್ನ ಕಡಿಮೆ ಮಾಡಿ, ಯೋಗ, ಪ್ರಾಣಾಯಾಮ ಇದೆಲ್ಲ ಮಾಡೋದ್ರಿಂದ ನಿಮ್ಮ ಒಂದು ಆರೋಗ್ಯ ಕೂಡ ವೃದ್ಧಿ ಆಗ್ತದೆ. ಪ್ರಯಾಣ ಮಾಡ್ಬೇಕಂತಂದ್ರೆ ಮಾರ್ಚ್ ಮತ್ತು ಸೆಪ್ಟೆಂಬರ್ ಅಲ್ಲಿ ಯಾರಾದ್ರೂ ಫಾರಿನ್ ಟ್ರಿಪ್ಸ್ ಅಥವಾ ಯಾವ್ದಾದ್ರು ಒಳ್ಳೊಳ್ಳೆ ಪ್ಲೇಸ್ ನೋಡ್ಬೇಕಂದ್ರೆ ಈ ಒಂದು ಮಂತ್ ಉಪಯೋಗ ಮಾಡ್ಕೊಂಡ್ರೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು. ವಿದೇಶಿ ಪ್ರಯಾಣದ ಆಲೋಚನೆ ಏನಾದ್ರೂ ಇದ್ರೆ ಅಕ್ಟೋಬರ್ ನಂತರ ಮಾಡೋತಕ್ಕಂಥದ್ದು ತುಂಬಾನೇ ಒಳ್ಳೇದು.
ಹೀಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಒಂದು ಆರ್ಥಿಕ ಪ್ರಗತಿ, ಪ್ರೀತಿಯಲ್ಲಿ ನೆಮ್ಮದಿ, ಆರೋಗ್ಯದ ಕಡೆ ನೀವು ಗಮನ ಹರಿಸಬೇಕಾಗಿ ಬಂದಿರೋದು. ಮತ್ತೆ ಹೊಸ ಹೂಡಿಕೆಯಿಂದ ಸ್ವಲ್ಪ ಎಚ್ಚರಿಕೆಯಿಂದ ಹೊಸ ಹೂಡಿಕೆಯನ್ನ ಮಾಡಿ ಸಂಬಂಧಗಳನ್ನ ಬಲಪಡಿಸಿಕೊಳ್ಳಿಕ್ಕೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ ಹಾಗೂ ಒಗ್ಗಟ್ಟನ್ನ ಬೆಳೆಸ್ಕೊಳ್ಳಿ ಅಂತಕ್ಕಂಥದ್ದು. ಸೃಜನಾತ್ಮಕ ಹಾಗೂ ಕಲಾತ್ಮಕ ಒಂದು ಅವಕಾಶಗಳು ನಿಮಗೆ ಲಭಿಸಲಿವೆ. ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆಲ್ಲ ಶುಭವನ್ನು ತರಲಿ ಅಂತಕ್ಕಂಥದ್ದು ನಾನು ಕೂಡ ನನ್ನ ಮನೆ ದೇವರನ್ನ ಬೇಡ್ಕೊಳ್ತೀನಿ ಅಂತಕ್ಕಂತಹ ಒಂದು ಮಾಹಿತಿಯೊಂದಿಗೆ ಇವತ್ತಿನ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಹೀಗೆ ಇನ್ನಿತರ ಸಂಚಿಕೆಯೊಂದಿಗೆ ನಿಮ್ಮೊಟ್ಟಿಗೆ ನಾನು ಬರ್ಲಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.